ಸ್ವಲ್ಪ ಎದ್ದು ನಡ್ಕೋ. ಕರಿಯಪ್ಪ ಕರಿಯಪ್ಪ ನಿಂಗಪ್ಪಚಾರ.
ನಮಸ್ಕಾರ ರೀ ಸರ.
ನಮಸ್ಕಾರ ರೀ. ಏನ್ರಿ ನೀವು ಯಜಮಾನ್ರಿ, ನೀವು ದೊಡ್ಡವರು, ನೀವ ಹಿಂಗ್ ಮಾಡಿದ್ರೆ ಹೆಂಗ್ರಿ?
ನಾವೇನ್ ಮಾಡಿವ್ರಿ ಸರ?
ಅಲ್ಲ ನಿಂಗಪ್ಪಜ್ಜ, ನಿನ್ನ ಮೊಮ್ಮಕ್ಕಳನ್ನ ಶಾಲಿ ಕಳ್ಸೋದ್ ಬಿಟ್ಟು ಮತ್ತ ಜೀಚಿಕ್ಕಿಡ್ಬೇಕಂತ ಮಾಡಿ ಅಂತ ಅದಕ್ಕ ಈ ವಿಷಯ ತಿಳಿದು ನಮ್ಮ ಶಾಲಿ ಎಸ್ ಡಿ ಎಂ ಅಧ್ಯಕ್ಷರು ಕೂಡ ಬಂದ್ರು ನೋಡಲ್ಲಿ.
ನಮಸ್ಕಾರ ಸರ್.
ನಮಸ್ಕಾರ ರೀ.
ನಮಸ್ಕಾರ ರೀ.
ಅಲ್ರಿ ಕರಿಯಪ್ಪ ಲಿಂಗಪ್ಪಜ್ಜರ, ನಮ್ಮೂರಾಗಿನ ಎಲ್ಲ ತಂದೆ ತಾಯಿಗಳು ತಮ್ಮ ಮಕ್ಕಳನ್ನ ಗಂಡು ಹೆಣ್ಣು ಎನ್ನುವ ಭೇದ ಭಾವ ಮಾಡದೆ ಎಲ್ಲ ಮಕ್ಕಳನ್ನ ಶಾಲೆಗೆ ಕಳ್ಸಾಕತ್ತಾರ.
ಯಾಕ್ರಿ?
ಯಾಕಂದ್ರ ನಮ್ಮೂರ್ ಶಾಲೆಗ ಸರ್ವ ಶಿಕ್ಷಣ ಅಭಿಯಾನ ಅಂತ ಯೋಜನೆ ಬಂದೈತಿ.
ಹದ್ನಾಲ್ಕು ವರ್ಷದೊಳಗಿನ ಮಕ್ಕಳಿಗೆ ಒಂದರಿಂದ ಎಂಟನೇ ತರಗತಿವರೆಗೆ ಕಡ್ಡಾಯ ಶಿಕ್ಷಣ ನೀಡ್ಬೇಕಂತೇಳಿ ಸುಪ್ರೀಂ ಕೋರ್ಟು ಕೇಂದ್ರ ಸರ್ಕಾರಕ್ಕೆ ಆದೇಶ ನೀಡೈತಿ. ಎರಡ್ ಸಾವಿರದ ಹತ್ತನೇ ಸಾಲಿನೊಳಗ ನೂರಕ್ಕೂ ನೂರಷ್ಟು ಮಕ್ಕಳು ಶಾಲೆಗೆ ಹೋಗಿ ಉತ್ತಮ ಗುಣಾತ್ಮಕ ಶಿಕ್ಷಣ ಕಲಿಬೇಕಂತ ಗುರಿ ಐತಿ.
ಅದಕ್ಕ ನಮ್ಮೂರಾಗಿನ ಎಲ್ಲಾ ಶಾಲೆ ಬಿಟ್ಟ ಮಕ್ಕಳು ಈಗ ಮತ್ತೆ ಶಾಲೆಗೆ ಹೊಂಟಾರ.
ಅಲ್ರಿ ಕರಿಯಪ್ಪ, ಈಗ ಉಳಿದಿರೋದಂದ್ರ ನಿಮ್ಮಿ ರಾಮು ಗೌರಿ ಮಾತ್ರ ನೋಡ್ರಿ.
ಸರ್, ರಾಮು ಗೌರಿ ಬಂದ್ರು ನೋಡ್ರಿ. ನಿಮ್ಮ ಎರಡು ಮೊಮ್ಮಕ್ಕಳನ್ನ ಶಾಲೆಗೆ ಸೇರ್ಸಿದ್ರ ನಮ್ಮೂರ್ಗೆ ನೂರಕ್ ನೂರ್ ಮಕ್ಕಳು ಶಾಲೆಗೆ ಸೇರ್ದಂಗ ಆಗ್ತೈತಿ.
ಶಾಲಿಗೆ ಬಂದ ಮಕ್ಕಳು ಚಲೋ ಕಲ್ತ್ರಂದ್ರ ಸರ್ವ ಶಿಕ್ಷಣ ಅಭಿಯಾನ ಯೋಜನೆದಾಗ, ಕಲಿಕಾ ಖಾತ್ರಿ ಯೋಜನೆದಾಗ ಇಡೀ ರಾಜ್ಯದ ನಕ್ಷೆಯಲ್ಲಿ ನಮ್ಮೂರಿಗೆ ನೂರಕ್ಕೂ ನೂರಷ್ಟು ಮಕ್ಕಳು ಶಾಲೆ ಸೇರಿದ ಊರೆಂಬ ಗೌರವ ಸಿಗ್ತೈತಿ.
ಅದಕ್ಕ ನಾವು
ನಿಮ್ಮ ಎರಡು ಮೊಮ್ಮಕ್ಕಳ ಶಾಲೆಗೆ ಸೇರ್ಸ್ರಿ. ಈ ವಿಷಯ ನಮ್ಮೂರಿನ ಮಾನ ಮರ್ಯಾದೆ ಪ್ರಶ್ನೆ ಐತಿ.
ಅಲ್ರಿ ಕರಿಯಪ್ಪ, ಈ ರಾಮು ಗೌರಿನ ಯಾಕೆ ಶಾಲೆ ಬಿಡ್ಸಿದ್ರಿ?
ಅಲ್ರಿ ಸರ, ಕೆಟ್ಟ ಬಡತನ, ಏನ್ ಮಾಡೋದ್ರಿ?
ಅಲ್ರಪ್ಪ, ಬಡತನ ಬಡತನ ಅಂತೇಳಿ ಆ ಕೂಸ್ ಕನ್ನಗ ಮೇಲೆ ಜೀತಕ್ಕಿದ್ದು ಮನೆ ಕೆಲ್ಸ ಮಾಡಿ ಕೂಲಿ ಮಾಡಿ ನಿಮಗೂ ದುಡ್ದಾಕ್ಬೇಕೇನ್ರಿ? ನಿಮ್ ಬಡತನಕ್ಕ ಆ ಮಕ್ಕಳನ್ನ ಬಳಿ ಕೊಡಕ್ ಹೋಗ್ಬೇಡ್ರಪ್ಪ, ಬಳಿ ಕೊಡಕ್ ಹೋಗ್ಬೇಡ್ರಿ. ಕಲಿಯೋ ವಯಸ್ಸಿನಾಗ ಕಲಿಬೇಕು, ದುಡಿಯೋ ವಯಸ್ಸಿನಾಗ ದುಡಿಬೇಕು.
ಅಲ್ರಿ ಸರ, ನಮ್ಗ ಸಾಲ ಗೀಲ ದೇವ್ರಿ.
ಅಲ್ರಪ್ಪ, ನಿಮ್ಮ ಸಾಲದ ಭಾರ ಆ ಮಕ್ಕಳ ಮೇಲೆ ಯಾಕೆ ಹಾಕ್ತೀರಿ? ಆ ಮಕ್ಕಳನ್ನ ಮಕ್ಕಳಾಗ ಬಿಡ್ರಿ. ಯಾವ ಚಿಪ್ಪಿನೊಳಗ ಯಾವ ಮುತ್ತೈತೋ ಯಾರಿಗ್ ಗೊತ್ತೈತಿ? ಅದಕ್ಕ ಅವ್ರ ಮತ್ತ ಶಾಲಿ ಕಳ್ಸ್ರಿ.
ಅಲ್ಲಮ್ಮ ಮೆಂಬರಮ್ಮ, ಈ ಹೆಣ್ಮಕ್ಳಿಗೆ ಯಾಕೆ ಸಾಲಿ? ಇವ್ರೇನೋ ಗಂಡ್ಮಕ್ಳೇನೋ, ನಾಳೆ ಮದುವೆ ಮಾಡಿದ್ರೆ ಗಂಡನ್ ಮನಿಗ್ ಹೋಗ್ತಾಳ. ನಮ್ಮಪ್ಪನೂ ಸಾಯಂಗಾಗ್ಯಾನ. ಈ ಮಕ್ಕಳಿಗೆ ಚಲೋ ವರ ಕನ್ಯಾ ನೋಡಿ ಮದ್ವೆ ಮಾಡಿದ್ರ ಈ ಮದುವೆನ ಕಣ್ ತುಂಬ ನೋಡಿ ಇವ್ರ ಮೇಲೆ ನಾಲ್ಕು ಅಕ್ಷತೆ ಕಾಳಾಕಿ ಬೇಗ ಕಣ್ಣು ಮುಚ್ಚಿ ಶಿವನ್ ಪಾದ ಸೇರ್ಬಿಡ್ತನಮ್ಮ.
ಏನ್ರಿ ನೀವ್ ಯಜಮಾನ್ರಿ, ಆ ಸಣ್ಣ ಮಕ್ಕಳ ಮದುವೆ ಕಣ್ ತುಂಬಾ ನೋಡಿ ನೀವು ಒಮ್ಮೆ ಮಾತ್ರ ಸತ್ತೋಯ್ತೀರಾ, ಮತ್ತೆ ಬಾರ್ದಲ್ಲ ಕುಕ್ಕೋತೀರಾ. ಅಕಸ್ಮಾತ್ ಆ ಮಕ್ಕಳ ಭವಿಷ್ಯದ ಬಗ್ಗೆ ಯೋಚನೆ ಮಾಡಿದ್ರ ಹುಡುಗ ಗಂಡ್ ಸತ್ರ ಬಂದ್ರ ಆಟ ಆಡೋ ವಯಸ್ಸಿನಾಗ ವಿಧಿ ಹೋತಾಳ, ಪ್ರತಿನಿತ್ಯ ಸಾಹಿತ್ಯ ಬರ್ತಿರ್ತಾಳ. ನಿಮಗೇನ್ ಗೊತ್ತ್ರಿ ಆ ಮಕ್ಕಳ ಗೋಳಾಟ?
ಬಾಲ್ಯದಲ್ಲಿ ಮದ್ವೆ ಮಾಡೋದು ಕಾನೂನು ಪ್ರಕಾರ ಅಪರಾಧ ಆಗ್ತೈತಿ. ನಿಂಗಜ್ಜ, ಹೆಣ್ಮಕ್ಳಿಗೂ ಶಾಲೆ ಕಲ್ಸಿದ್ರೆ ಆಕನು ಗಂಡ್ಮಕ್ಳಾಗೆ ದುಡಿತಾಳ, ಅಲ್ದೆ ನೌಕರಿ ಮಾಡ್ತಾ ಸ್ವತಂತ್ರವಾಗಿ ಇಡೀ ಕುಟುಂಬ ಜೀವನನು ನಡೆಸ್ತಾಳ.
ನಿಂಗಜ್ಜ, ಈಗ ಹೆಣ್ಣು ಮಕ್ಕಳಿಗೆ ಒಂದರಿಂದ ಪಿ ಯು ಸಿ ವರೆಗೆ ಉಚಿತ ಶಿಕ್ಷಣ ನೀಡಕತ್ತೈತಿ ಸರ್ಕಾರ.
ಅಲ್ರಿ, ಸಾಲಿ ಕಳ್ಸ್ರಿ ಸಾಲಿ ಕಳ್ಸ್ರಿ ಅಂತೀರಿ. ಆಗಿನ ಕಾಲ್ದಾಗೇನೋ ಸಾಲಿ ಓದ್ ಓದೆ ಬದುಕ್ತಿದ್ರೇನ್ರಿ? ಈಗಿನ ಕಾಲ್ದಾಗ ಸಾಲಿ ಓದ್ಲಿಕ್ರಂದ್ರ ಬದುಕಕ್ಕಾಗಲ್ಲೇನ್ರಿ?
ನಿಂಗಪ್ಪಜ್ಜ, ನಿನ್ನ ಮಾತು ಸತ್ಯ ಐತಿ. ಆಗಿನ ಕಾಲದಾಗ ಶಾಲೆ ಇವತ್ತು ಮುಖ್ಯ ಆಗಿರ್ಲಿಲ್ಲ. ಇಂದು ಕಾಲ ಬದ್ಲಾಗೈತಿ, ಜನರ ಜೊತೆನೂ ಕಾಲನೂ ಬದ್ಲಾಗಕತ್ತೈತಿ. ಈಗ ಅನಾಕ್ಷರತೆ ಒಂದು ಸಾಮಾಜಿಕ ಸಮಸ್ಯೆ ಆಗೈತಿ.
ಅಲ್ರಿ, ನಿಮ್ಮಂತ ಮಾಸ್ತರ್ ಮಂದಿ ವರ್ಷಕ್ಕ ಸಲ ನಮ್ಮಂತವ್ರ ಮನಿ ಬರ್ತೀರಿ. ಆದ್ರೆ ನಮ್ಮಂತ ಬಡವ್ರಿಗೆ ಒಂದಾದ್ರೂ ಒಂದ್ ಜಂತ ಮನಿ ಬ್ಯಾಡ, ರೇಷನ್ ಕಾರ್ಡ್ ಅದು ಬ್ಯಾಡ, ಓಣಿಗೆ ಒಂದ್ ಕರೆಂಟ್ ಕಂಬ ಹಾಕ್ಸೋದು, ಓ ಬಂದ್ಬಿಟ್ರ ಬಂದ್ಬಿಟ್ರ ದುಡಿಯೋ ಮಕ್ಕಳನ್ನ ಶಾಲೆ ಕಳ್ಸಿ ಅಂತ.
ನಿಂಗಪ್ಪಜ್ಜ, ನಿಮ್ಮ ಕಷ್ಟ ನನಗೂ ಗೊತ್ತಾದೈತಿ. ನಿಮ್ಮಂತ ಸಾವಿರಾರು ಅಮಾಯಕ ಪ್ರಜೆಗಳ ಬದುಕಿನ ಕಟುಸತ್ಯ ಪ್ರಶ್ನೆಗಳಿಗೆ ಶಿಕ್ಷಣ ಇದು ಮುಂದಾದ್ರೂ ಉತ್ತರ ಕೊಡ್ತೈತಿ. ನಿಮ್ಮಂತ ಅನಾಕ್ಷರಸ್ಥ ಜನರಿಗೆ ಸರ್ಕಾರ ಅನೇಕ ಅಭಿವೃದ್ಧಿ ಯೋಜನೆಗಳು ಕೊಟ್ಟೈತಿ. ಅವು ಯಾವ್ಯಾವು, ಯಾವ ಇಲಾಖೆದವ್ರು ಕೊಡ್ತಾರ, ಎಲ್ಲಿಗೆ ಹೋಗ್ಬೇಕು, ಯಾರನ್ನ ಭೇಟಿ ಆಗ್ಬೇಕು ಅನ್ನೋದು ನಿಮ್ಗೆ ಗೊತ್ತಾಗಲ್ಲ ಅಜ್ಜ.
ಅದಕ್ಕ ನಿಮ್ ಮಕ್ಕಳನ್ನ ಶಾಲೆಗೆ ಕಳ್ಸ್ರಿ.
ಶಾಲಿ ಓದಿದ್ರ ಆ ಕಡೆ ಸರ್ಕಾರಿ ನೌಕರಿ ಸಿಗಂಗಿಲ್ಲ, ಇತ್ತು ಓದಿ ಬಂದ್ರು ಹೊಲ ಮನೆ ಕೆಲ್ಸನೂ ಮಾಡಕ್ ಬರಂಗಿಲ್ಲ.
ಆ ಶಿವಲಿಂಗಪ್ಪನ ಮಗ ಎಷ್ಟು ಓದಿ ಬಂದ್ರು ಈಗ ಸರ್ಕಾರಿ ನೌಕರಿ ಸಿಗದ ಅಂತ್ರ ಪಿಚಾಚಿ ಹಂಗ ಅಲ್ದಾಡ್ತಾರ ನೋಡ್ರಿ.
ಕರಿಯಪ್ಪ ನಿಂಗಪ್ಪಜ್ಜರ, ಸಾಲಿ ಓದೋದಂದ್ರ ನಿಮ್ಮ ಅರ್ಥ ಸರ್ಕಾರಿ ನೌಕರಿ ತಗೊಳಕಲ್ರಿ. ಆರಿಂದ ಹದ್ನಾಲ್ಕು ವರ್ಷ ಮಕ್ಕಳಿಗೆ ಕಡ್ಡಾಯ ಶಿಕ್ಷಣ ನೀಡಿದ್ರ ಅವರು ಕೂಡ ಮುಂದ ಸರ್ಕಾರದ ಎಲ್ಲಾ ಅಭಿವೃದ್ಧಿ ಯೋಜನೆಗಳಿಗೂ ಸ್ಪಂದಿಸ್ತಾರೆ. ಕನಿಷ್ಠ ಶಿಕ್ಷಣ ಪಡೆದು ಹೊಲ ಮನೆ ಕೆಲಸವನ್ನು ಮಾಡಬಹುದು, ಮುಂದ ಹೆಚ್ಚಿನ ವಿದ್ಯಾಭ್ಯಾಸ ಮಾಡಿ ಸ್ವಯಂ ಉದ್ಯೋಗನು ಮಾಡಬಹುದು. ಇದಕ್ಕ ಸರ್ಕಾರ ಆರ್ಥಿಕ ಸಹಾಯನೂ ಮಾಡಕತ್ತೈತಿ.
ಅಲ್ರಿ ಸರ, ನಾವು ಶಾಲಿ ಕಳ್ಸಿದ್ರ ಇವ್ರು ಓದ್ತಾರಂತ ಹೆಂಗೇನ್ರಿ?
ಅಲ್ರಿ ಕರಿಯಪ್ಪ, ಇವ್ ಈಗಿನ ಮಕ್ಕಳು ತುಂಬಾ ಚುರುಕು. ಎಷ್ಟೋ ಸಲ ಕೇಳಕ್ ನಮ್ಮಂತವ್ರಿಗೆ ಎಷ್ಟೋ ಸಲ ಕೇಳವೆ ಮೂಗಿನ ಮೇಲೆ ಬೆಳ್ಳು ಇರ್ತಾವ.
ಅಜ್ಜ ಅಜ್ಜ ನಮ್ಮ ಶಾಲೆ ಕಳ್ಸಜ್ಜ. ಊರಾಗಿನ ಎಲ್ಲಾ ಹುಡುಗಿಯರು ಶಾಲೆಗೆ ಹೊಂಟಾರ, ನಾವು ಕೂಡ ಶಾಲೆಗೆ ಹೋಗ್ತೀವಿ ಅಜ್ಜ. ಅಜ್ಜ ಅಜ್ಜ ನಮ್ಗೆ ಶಾಲೆ ಕಳ್ಸಜ್ಜ, ನಾವು ಶಾಲೆ ಹೋಗ್ತೇವಿ, ಓದು ಬರಹ ಕಲಿತೀವಿ, ದೊಡ್ಡ ಮನುಷ್ಯರಾಗ್ತೀವಿ. ಅಪ್ಪ ಅಪ್ಪ ನಮ್ಗೆ ಶಾಲೆ ಕಳ್ಸಪ್ಪ, ನಾವು ಶಾಲೆ ಹೋಗ್ತೇವಿ, ಓದು ಬರಹ ಕಲಿತೀವಿ, ದೊಡ್ಡ ಮನುಷ್ಯರಾಗ್ತೀವಿ.
ಏ ಸುಮ್ನೆ ತಿರಲ್ಲ ಅಮ್ಮ ಸೊಂಟ.
ಅಜ್ಜ ಏನಾಯ್ತಜ್ಜ? ಏನಾಯ್ತಜ್ಜ? ಏನಾಯ್ತಜ್ಜ?
ಏನಾಗಿಲ್ಲ ಮಕ್ಕಳ, ಏನಾಗಿಲ್ಲ.
ನೋಡ್ತೇನೆ ನಿಂಗಪ್ಪಜ್ಜ, ನಿನಗ ಚೂರ್ ನೋವಾದ್ರ ಸಾಕು, ಆ ಮಕ್ಕಳಿಗೂ ನೋವಾದಂಗ ಕಾಣಿಸ್ತೈತಿ. ನೀನ್ ಯಾಕ ಮಕ್ಕಳ ಭವಿಷ್ಯದ ಬಗ್ಗೆ ಯೋಚನೆ ಮಾಡವಲ್ಲಿ?
ಶಾಲೆ
ಅಲ್ರಿ ಕರಿಯಪ್ಪ, ಇದು ಸ್ವಲ್ಪ ಬರ್ರಿ. ಏನು ಕರಿಯಪ್ಪ, ನಿಮ್ಮಪ್ಪಗಾದ್ರೂ ಬುದ್ಧಿಲ್ಲ, ನಿನಗಾದ್ರೂ ಬುದ್ಧಿ ಐತಿಲ್ಲ. ಆ ಮಕ್ಕಳನ್ನ ಮನೆಗೆ ಇಟ್ಕೊಂಡು ಏನ್ ಮಾಡ್ತಿ? ಮೊದ್ಲು ಶಾಲಿ ಕಳ್ಸು. ಜೀತಕ್ಕೆ ಹಿಡಿದಿಂದ ಜೀತಕ್ಕ ಆ ದುಡಿಯೋ ವಯಸ್ಸನ್ನ ಮಕ್ಕಳದು ಮೊದ್ಲು ಶಾಲಿ ಕಳ್ಸ ಹುಡ್ರನ್ನ.
ಅದೇನದ?
ಏನಿಲ್ಲಪ್ಪ ಸರ, ನೀವು ಏನಾರ ಹೇಳ್ರಿ, ಅವು ನಮ್ಮ ಮಕ್ಕಳದಾವ, ನಾವು ಶಾಲಿ ಕಳ್ಸಂಗಿಲ್ಲ ಅಂದ್ರೆ ಕಳ್ಸಂಗಿಲ್ರಿ.
ನೋಡಿ, ಶಾಲೆ ಅಧ್ಯಕ್ಷ ಆಗಿ ಕೇಳ್ತಾ ಇದೀನಿ, ದಯವಿಟ್ಟು ನಿಮ್ಮ ಮಕ್ಕಳನ್ನ ಶಾಲೆಗೆ ಕಳ್ಸ್ರಿ.
ನೋಡ್ರಿ ಕರಿಯಪ್ಪ ಲಿಂಗಪ್ಪಜ್ಜರ, ನಿಮ್ಮನ್ನ ಮನವೊಲಿಸಿ ಆ ಮಕ್ಕಳನ್ನ ಶಾಲೆಗೆ ಕರ್ಕೊಂಡು ಹೋಗ್ಬೇಕಂತ ಮಾಡಿದ್ವಿ. ಆದ್ರ ನಿಮ್ ಸಹಕಾರ ನಿಮಗೆ ಸಿಗ್ಲಿಲ್ಲ. ನಿನ್ ನಿನ್ಯಾರ ನಮ್ಮ ಹಿರಿಯರು ಹೇಳ್ಯಾರ, ದೇಶದಾಗ ಎಂಬತ್ಮೂರು ಲಕ್ಷ ಮಕ್ಕಳು ಇನ್ನ ಶಾಲೆ ಕಟ್ಟೆನೆ ಹತ್ತಿಲ್ಲಂತೆ. ಶೇಕಡ ನೂರಕ್ಕೈವತ್ತರಷ್ಟು ಮಕ್ಕಳು ಆ ಎಂಟನೇ ತರಗತಿ ಬರೋದ್ರೊಳಗ ಅರ್ಧಕ್ಕರ್ಧನೇ ಶಾಲೆ ಬಿಟ್ಬಿಡ್ತಾರ. ಹಿಂಗಾಗಿ ಸರ್ಕಾರದ ಅನೇಕ ಅಭಿವೃದ್ಧಿ ಯೋಜನೆಗಳು ವಿಫಲ ಆಗಕ್ಕ ನಿಮ್ಮಂತವರೇ ಕಾರಣರತ್ತೀರಿ.
ನೋಡಿ, ನಮ್ ಪ್ರಯತ್ನ ಇಷ್ಟಕ್ಕೆ ನಿಲ್ಲೋದಿಲ್ಲ.
ಆದ್ರ ಕ್ರಿಯಪ್ಪ, ಬೆಳೆಯೋ ಮಕ್ಕಳ ಚುಗುರ್ನ ಚೂಟ್ ಬೇಡ್ರಪ್ಪ, ಚೂಟ್ ಬಿಡ್ರಿ. ಆ ಮಕ್ಕಳ ಭವಿಷ್ಯದ ಬಗ್ಗೆ ಯೋಚನೆ ಮಾಡಿ. ನಾವು ಹೋಗಿ ಬರ್ತೀವಿ. ನಮಸ್ಕಾರ.
ನಮಸ್ಕಾರ. ಏ ರಾಮು, ನಡಿಯೋ ದಣರ ಮನೆ ಜೀತಕ್ಕ.
ನಾವು ಅಲ್ಲೇ ಹೋಗು. ಆ ದಣರು.
ಲಸಿಪ್ಪ,
ಏನ್ರಿ ಅಪ್ಪ?
ಊರಾಗೇನೋ ಹೊಸ ಗಾಳಿ ಬೀಸೈತಂತ.
ಹೌದ್ರಿ ಅಪ್ಪ, ಅದೇನೋ ಸರ್ವ ಶಿಕ್ಷಣ ಅಭಿಯಾನ ಅಂತ ಯೋಜನೆ ಬಂದೈತಂತ್ರಿ.
ಹ್ಮ್, ಈ ಹೊಸ ಗಾಳಿಗೆ ಊರಾಗಿನ ಮಕ್ಕಳೆಲ್ಲ ಸಾಲಿಗೆ ಹೊಂಟಂಗಾಯ್ತು.
ಹೌದ್ರಿ ಅಪ್ಪ, ಆ ಮಾಸ್ತರ್ ಬೆನ್ನಿಗೆ ಊರಾಗಿನ ಮಕ್ಕಳು ಕಿಂದರ್ ಜೋಗಿ ಬೆನ್ನಿಗೆ ಹತ್ತಿದಂಗತ್ತಾರ್ರಿ. ಒಂದಾ ಸೌನ ಪಾಟಿ ಕೀಚಿ ಲೆಗಲ್ ಮೇಲೆ ಹಾಕೊಂಡು ಕರಿ ಬಿಟ್ಟ ತೋಡ್ದಂಗ ಹೊಡ್ತಾವ್ರಿ.
ಇಷ್ಟು ದಿವ್ಸ ನಮ್ಮ ಮನ್ಯಾಗ ಜೀತಕ್ಕಿದ್ನಲ್ಲ ಆ ಕನಿಯನ್ ಮಗ ರಾಮ್ಯ ಓಡಿ ಹೋಗಾಕ ಇದ ಕಾಣ ಅನ್ನು.
ಹೌದ್ರಿ ಅಪ್ಪ,
ಇಷ್ಟು ದಿವ್ಸ ನಮ್ಮ ಹತ್ತಿ ಹೊಲ್ದಾಗ ಹತ್ತಿ ಬೀಜ ಕ್ರಾಸಿಂಗ್ ಮಾಡು ಸಣ್ಣ ಹುಡುಗರೆಲ್ಲ ಶಾಲೆಗೆ ಹೋಗಕತ್ತೇವಂದ್ರ,
ಈಗ ನಿಮ್ ಪಾಳಿ ಬಂದೈತಂತ ಬೆವರ್ತ್ರಿ ಏನ್ರಿ?
ಲೇ ತಿಪ್ಪ, ಈ ಸಸ್ತಾ ಕೂಲಿ ಕಳ್ಕೊಂಡಿರೋದು ಚಿನ್ನದ ತತ್ತಿ ಇಡೋ ಕೋಳನ್ ಕಳ್ಕೊಂಡಂಗ ಆಗೈತಲ್ಲ ಲೇ.
ಬಹಳ ನೋವತ್ ಬಿಡ್ರಿ ದಣರ, ಸ್ವಂತ ನಿಮ್ ಮಕ್ಳು ಕಳ್ಕೊಂಡಂಗ ಆಗೈತ್ ನೋಡ್ರಿ.
ಇದು ನಿಂಗ ಬಿಟ್ರ ನಮ್ಗ್ಯಾರು ಆಳುಗಳು ಸಿಗಂಗಿಲ್ಲ. ಅದಕ್ಕ ಬೆಳೆ ಹೆಚ್ಚಿಗರಿದ್ದಾಗ ಚೂಟ್ಬೇಕನ್ನೋದು ಹೌದಲ್ಲ?
ಹೌದ್ರಿ ಅಪ್ಪ, ಎಂತ ಪುಣ್ಯದ ಕೆಲ್ಸ ನೋಡ್ರಿ. ಇಂತ ಪುಣ್ಯಾತ್ಮರ ಕೆಲ್ಸಕ್ಕ ಸುನಾಮಿ ಅಂತದು ಬರ್ದಂಗಿರ್ತೈತೇನ್ರಿ?
ಎಲ್ಲ ಅದು ಸುನಾಮಿ.
ಏನಿಲ್ರಿ ದಣರ, ಅದೊಂದು ನಿಮ್ಮಂಗ ಸಮುದ್ರ ರಾಕ್ಷಸರಿ.
ಲೇ ತಿಪ್ಪ ಬಾಯ್, ಆ ರಾಮನ ಸಾಲಿ ಬಿಡ್ಸಿ ಮತ್ ಜೀತ ಕರ್ಕಮ್ಮ ಅಂತ.
ಹುಚ್ಚಿನ್ರಿ ಅಪ್ಪ. ಹಾ ಹೇಳಿನ್ರಿ ದಣರ, ಆಗ ಬಂದ ಬಿಟ್ರು ನೋಡ್ರಿ.
ನಮಸ್ಕಾರ ರೀ ದಣರ.
ಹ್ಮ್, ನಮಸ್ಕಾರ.
ದಣರ, ಬಡತನ ಕಿತ್ತಿ ತಿಂತೈತ್ರಿ. ನಾಲ್ಕು ವರ್ಷ ಆಯ್ತು, ಮಳೆ ಬೆಳೆ ಚಲೋ ಇಲ್ರಿ. ಅದಕ್ಕ ಈ ರಾಮ್ಯನ ಮತ್ ಚಳಿ ಬಿಡಿಸಿ ನಿಮ್ ಹತ್ರ ಕರ್ಕೊಂಡ್ ಬಂದೀವ್ರಿ.
ಸಾಲಿ ಕಲ್ಸಿ ನಿಮ್ ಮಕ್ಳ ಭಾಷೆ ಹಾಳು ಮಾಡ್ಬಾರ್ರಿ ದಡ್ಡಗಳ.
ಶಾಡ್ಯಾರ ಮಾತು ಸ್ವಲ್ಪ ಅಲ್ರಿ, ವಿಚಾರ ಮಾಡಿದ್ರ ಎಲ್ಲಾ ತಿಳಿತೈತಿ.
ನಮ್ಮ ಊರಿನ ಜನರು ಸಾಯ ಅಂತ ಪಾಲ ಅಂತ ಇವು ಏನ್ ಕಲ್ ದೊಡ್ಡ ಹೋತವ.
ನಿಮ್ ಮಾತು ಸತ್ಯ ಐತ್ರಿ. ನಮ್ ರಾಮ
ಏ ಬ್ಯಾಡಪ್ಪ ಮಾರ್ರೆ, ಈ ಸಣ್ಣ ಮಕ್ಕಳನ್ನ ಚೀತ್ ಕಟ್ಕೊಂಡ್ರ ಮುಂದ ನಮಗ ತೊಂದ್ರೆ.
ದಣ್ಯರ ಸ್ವಲ್ಪ ಇಲ್ಲಿ ಬರ್ರಿ.
ಏನ್ಲಾ ಅದು?
ದಣ್ಯರ ಈ ಸತ್ತು ಕೂಲ್ ಯಾರ ಯಾರ ಅಲ್ಲಂದಾರ್ರಿ, ಹೂ ಅನ್ರಿ.
ಲೇ ತಿಪ್ಪ, ಗೊತ್ತೈ ಸುಮ್ಕೆ ಬಾರ್ಲಾ.
ನಮ್ ದಣ್ಯರ್ ಬಾರಿ ದೂರ ಐತೇನ್ರಿ, ದೂರ ಆಲೋತೇನ್ರಿ ಅಪ್ಪ.
ಲೇ ತಿಪ್ಪ,
ಕೆಟ್ಟ ಬಡತನ ಐತ್ರಿ.
ಆಗ್ಲಿ ಜೀತಕ್ಕಿದ್ಮೇಲ ಚಲೋ ಕೆಲಸ ಮಾಡಂತಲ್ಲ.
ಹ್ಞೂನ್ರಿ, ನಮ್ ರಾಮ ಚಲೋ ಕೆಲಸ ಮಾಡ್ತಾನ್ರಿ. ಹ್ಞೂನ್ರಿ. ಯಪ್ಪ ಸಾವ್ಕಾರ, ಹೊಸಿ ಸಾಲ ಬೇಕಿತ್ರಿ.
ಹಳೆ ಸಾಲ ಎಷ್ಟೈತ್ ನೋಡ್ಲಾ ತಿಪ್ಪ?
ಆಯ್ತ್ರಿ ಅಪ್ಪ. ಯಪ್ಪ ಕರಿಯಪ್ಪ, ತಂದೆ ನಿಂಗಪ್ಪ, ಹತ್ ಸಾವಿರಕ್ಕ ಒಂದ್ ಸಾವಿರ ಕಡಿಮೆ ಐತ್ರಿ ಅಪ್ಪ.
ಈಗ ಎಷ್ಟು ಬೇಕಾ?
ಮೂರ್ ಸಾವಿರ ಬೇಕ್ರಿ ದಣ್ಯಾರ.
ಈ ಸಾಲ ತೀರ್ಸದ
ನಮ್ ರಾಮರಿ ಇದ್ರಂಗ ಜೀತಕ್ಕಿದ್ದು ತೀರಿಸ್ತಾನ್ರಿ ದಣ್ಯಾರ.
ಹೌದಪ್ಪ, ಹೊಸ ಸಾಲ ತಗೊಳದಪ್ಪ, ಆ ರಾಮಿನ ಜೀತಿ ಗಿಡದಪ್ಪ. ಹೊಸ ಸಾಲ ತಗೊಳದಪ್ಪ, ಆ ರಾಮಿನ ಜೀತಿ ಗಿಡದಪ್ಪ.
ಕೊಡ್ಲಾ ತಿಪ್ಪ
ಆಯ್ತ್ರಿ ಅಪ್ಪ,
ರೊಕ್ಕನ?
ಈ ಕಡೆ ಬಾರ್ಲಾ.
ಮತ್ತೆ ಶಾಲೆ ಸೇರಿದರು, ಮತ್ತೆ ಶಾಲೆ ಸೇರಿದರು.
ಶಾಲೆ ಬಿಟ್ಟ ಮಕ್ಕಳನ್ನು ಶಾಲೆ ಅಂಗಳಕ್ಕೆ ತಂದ ಯೋಜನೆ ಚಿಣ್ಣರ ಅಂಗಳ.
ಸಾರ್ವಜನಿಕ ಶಿಕ್ಷಣ ಇಲಾಖೆ, ಸರ್ವ ಶಿಕ್ಷಾ ಅಭಿಯಾನ್ ಹಾಗೂ ರಾಜ್ಯ ಶಿಕ್ಷಣ ಸಂಶೋಧನೆ ಮತ್ತು ತರಬೇತಿ ಇಲಾಖೆ.
ಹೌದು ಹೌದು, ಎಲ್ಲ ಹುಡುಗರಂಗ ನಾನು ಶಾಲೆಗೆ ಹೋಗ್ತೀನಿ, ಪಾಠ ಓದಿ ಲೆಕ್ಕನೂ ಮಾಡ್ತೀನಿ, ಗೆಳೆಯರ ಜೊತೆ ಸೇರಿ ಆಟ ಆಡ್ತೀನಿ, ಶಾಲೆಯ ಆಕಾಶದಲ್ಲಿ ಪಕ್ಷಿಯಾಗಿ ಹಾರಾಡ್ತೀನಿ, ಕೋಗಿಲೆಂಗ ಹಾಡ್ತೀನಿ, ನವಿಲ್ನಂಗ ಗೆರೆ ಬಿಚ್ಚಿ ನಾಟ್ಯ ಮಾಡ್ತೀನಿ, ಜಿಂಕೆಂಗ ಜಿಗಿತೀನಿ, ಎಲ್ಲಾರಂಗ ಸಂತೋಷವಾಗಿ ಈ ಬಾಲ್ಯವನ್ನ ಕಳಿತೀನಿ, ಚಿನ್ನದ ವಿದ್ಯಾಲಯಕ್ಕೆ ಸೇರ್ತೀನಿ. ಈ ಕಸಬರಿಗೆ ಬುಟ್ಟಿ ಸಗಣಿ ಕೈಯ ಪೆನ್ನು ಪುಸ್ತಕ ಹಿಡಿತೀನಿ, ನಾ ಶಾಲೆಗೆ ಹೋಗ್ತೀನಿ, ನಾ ಶಾಲೆಗೆ ಹೋಗ್ತೀನಿ. ಹೇ ಭೀಮಯ್ಯ, ಚೆನ್ನಯ್ಯ, ವೆಂಕಯ್ಯ, ನಾನು ಬರ್ತೀನಿ, ನಿಂತ್ಕೊಳ್ರ ಶಾಲೆಗೆ, ನಿಂತ್ಕೊಳ್ರ.
ಕರಿಯಪ್ಪ ಕರಿಯಪ್ಪ, ನಿಂಗಪ್ಪ ಜನ ನಮಸ್ಕಾರ ರೀ ದಣ್ಣವ್ರ.
ನಮಸ್ಕಾರ ರೀ ದಣ್ಯರ.
ನಮಸ್ಕಾರ ರೀ.
ಇದೇನ್ರಿ ದಣ್ಯರ ನೀವು ನಮ್ಮ ಮನೆ ಹತ್ರ?
ನೀವು ತಗೊಂಡ್ ಸಾಲ ವಾಪಸ್ ಕೊಡ್ಬೇಡ್ರಿ. ಯಾಕ್ರಿ?
ಯಾಕ್ರಿ ದಣ್ಯರ?
ನಾನ್ ನಿಮ್ ರಾಮನ ಜೀತ ಕಿಟ್ಕೊಂಡಿದ್ದಂತ ಮಾತ್ರ ಹೇಳ್ಬೇಡ್ರಿ. ತಗೊಳ್ರಿ ಒಂದ್ ಸಾವಿರ ರೂಪಾಯಿ ತಗೊಳ್ರಿ.
ಅಯ್ಯೋ ಬ್ಯಾಡ್ರಿ ದಣ್ಯರ, ಬ್ಯಾಡ್ರಿ.
ಬ್ಯಾಡ್ರಿ ಬ್ಯಾಡ್ರಿ, ಇದೆಲ್ಲ ಏನ್ರಿ?
ನಮ್ ರಾಮು ಏನಾಯ್ತ್ರಿ? ನಮ್ ರಾಮು ಎಲ್ರಿ? ಇದೆಲ್ಲ ಏನ್ರಿ ದಣ್ಯರ?
ಇದು ನಿಮ್ ಕೈಯಲ್ಲಪ್ಪ ಕಾಲು ಅಂತ ತಿಳ್ಕೊಳ್ತೀನಿ. ನಾನ್ ನಿಮ್ ರಾಮನ ಜೀತ ಕಿಟ್ಕೊಂಡಿದ್ದ ಮಾತ್ರ ಹೇಳ್ಬೇಡಪ್ಪ. ಜೀತ ಕಿಟ್ಕೊಂಡಿದ್ದಕ್ಕ ಬಾಲ ಕಾರ್ಮಿಕ ಮಕ್ಕಳ ನಿಷೇಧ ಪ್ರಕಾರ ಜಿಲ್ಲಾಧಿಕಾರಿಗಳು ನನ್ನ ಅರೆಸ್ಟ್ ಮಾಡಿಸ್ತಾರಂತ. ನೀವ ನನ್ ಮಾನ ಮರ್ಯಾದೆ ಉಳಿಸ್ಬೇಕಪ್ಪ.
ನೀವೇನ್ರಿ ಆ ರಾಮನ್ ಜೊತೆ ಕಿಟ್ಟ ಪಾಲಕರು?
ಅಯ್ಯೋ ಸಾಹೇಬ್ರ, ನಾವು ಜೀತಿ ಕಿಟ್ಟಿಲ್ರಿ, ಸಂಬಳ ಕಟ್ಟಿದ್ದೀವ್ರಿ.
ಹಾ, ಅಳಿ ಎಲ್ಲ ಮಗಳ ಗಂಡ ಅಂದಂಗಾಯ್ತು. ನೀವೇನ್ರಿ ಜಿತಿ ಕಿಟ್ಕಂಡ ಮಾಲೀಕರು?
ಹೌದೌದ್ರಿ ಸಾಹೇಬ್ರ, ಹೌದೌದ್ರಿ.
ಎಲ್ಲಾರು ಇಲ್ಲಿ ಕೇಳ್ರಿ, ನಾನು ಜಿಲ್ಲಾ ಕಾರ್ಮಿಕ ಅಧಿಕಾರಿ. ಹದ್ನಾಲ್ಕು ವರ್ಷದ ಒಳಗಿನ ಆ ರಾಮಿನ ಕೆಲಸಕ್ಕಿಟ್ಟ ಪಾಲಕರಿಗೆ, ಮಾಲೀಕರಿಗೆ, ಇಟ್ಕೊಂಡ ಮಾಲೀಕರಿಗೆ ಹತ್ತೊಂಬತ್ತು ನೂರ ಎಂಬತ್ತಾರ ಬಾಲ ಕಾರ್ಮಿಕ ಕಾನೂನು ಪ್ರಕಾರ ನಿಮ್ದು ಅಪರಾಧ ಆಗೈತಿ. ಈಗ ಇಪ್ಪತ್ತು ಸಾವಿರ ರೂಪಾಯಿ ದಂಡ, ಆರ್ ತಿಂಗಳು ಜೈಲ್ ಕಡಿಮೆ ಅನುಭವಿಸ್ಬೇಕಾಗತ್ತೆ. ಏನಂತೀರಿ?
ಅಯ್ಯೋ ಸಾಹೇಬ್ರ, ತಪ್ಪೈತ್ರಿ ಸಾಹೇಬ್ರ.
ಬರ್ರಿ ಇನ್ಸ್ಪೆಕ್ಟ್ರೆ, ಇವ್ರ ನೋಡ್ರಿ ಆ ರಾಮನ್ ಜೊತೆಗೆ ಸಂಬಂಧಪಟ್ಟವ್ರು.
ನೀವೇನ್ರಿ ಆ ರಾಮನ ಪಾಲಕರು?
ಹೌದೌದ್ರಿ ಸಾಹೇಬ್ರ,
ನೀವೇನ್ರಿ ಆ ರಾಮನ ಜೀತ ಕಿತ್ಕೊಂಡ ಮಾಲೀಕರು?
ನಾ ರಾಮನ್ ಮಾವರಿ. ಯಾಕ್ರಿ ನಿಂಗಪ್ಪ ಹೇಳ್ರಿ, ಕರಿಯಪ್ಪ ಹೇಳ್ರಿ.
ಹೌದೌದ್ರಿ.
ಹೌದೌದ್ರಿ.
ಅಲ್ಲಲ್ರಿ ಅಲ್ಲಲ್ರಿ.
ಎಲ್ಲ ಸಾಕು ಸುಮ್ಮನೆ ಇವರನ್ನಾರ.
ಅಯ್ಯೋ ಸಾಹೇಬ್ರ, ತಪ್ಪಾತ್ರಿ.
ಅಯ್ಯೋ ಸಾಹೇಬ್ರ,
ನಾವ್ ಯಾವ ಜಗಳ ಕಳ್ತನ ಅಪರಾಧ ಮಾಡಿಲ್ರಿ. ಕೋರ್ಟು ಜೈಲ್ ಅಂತ ಒಯ್ಬೇಡ್ರಿ ಸಾಹೇಬ್ರ.
ಮೊದ್ಲು ಈ ನೋಟಿಸ್ ಮೇಲೆ ಸಹಿ ಮಾಡ್ರಿ.
ಅಯ್ಯೋ ಸಾಹೇಬ್ರ, ತಪ್ಪೈತ್ರಿ. ನಾ ಇನ್ನೊಮ್ಮೆ ಯಾರನ್ನ ಜೀತ್ ಕಟ್ಕೊಳಲ್ರಿ ಸಾಹೇಬ್ರ, ತಪ್ಪೈತ್ರಿ.
ಏನ್ರಿ ಮಾಲೀಕರಾದ ನೀವು ಅವರ ಬಡತನದ ಅಸಹಾಯಕತೆಯನ್ನು ದುರುಪಯೋಗ ಪಡಿಸಿಕೊಂಡು ಆ ರಾಮನ ಬಾಲ ಕಾರ್ಮಿಕರನ್ನಾಗಿ ಬಾಲ ಕಾರ್ಮಿಕರನ್ನಾಗಿ ದುಡಿಸಿಕೊಂಡಿದ್ದು ಬಾಲ ಕಾರ್ಮಿಕ ಕಾನೂನು ಪ್ರಕಾರ ನಿಮ್ದು ಅಪರಾಧ ಆಗೈತೆ.
ಅಯ್ಯೋ ಸಾಹೇಬ್ರ, ತಪ್ಪೈತ್ರಿ ಸಾಹೇಬ್ರ, ತಪ್ಪೈತ್ರಿ.
ಏನ್ರಿ ಕರಿಯಪ್ಪ ಲಿಂಗಪ್ಪ ಬಡತನ ಬಡತನ ಅಂತೇಳಿ ಆ ಮಕ್ಕಳ ಶಾಲೆ ಕಳ್ದೆ ಜೀತಕ್ಕಿಟ್ಟಿರೋದು ಕೂಡ ಮಾಲೀಕರಷ್ಟೇ ಅಪರಾಧ ನಿಮ್ದು ಆಗೈತೆ.
ಅಯ್ಯಯ್ಯೋ ಸಾಹೇಬ್ರ, ತಪ್ಪಾಯ್ತ್ರಿ ತಪ್ಪಾಯ್ತ್ರಿ.
ಬಾಲ ಕಾರ್ಮಿಕ ಕಾನೂನು ಪ್ರಕಾರ ನೀವು ಇಪ್ಪತ್ತು ಸಾವಿರ ದಂಡ ಕಟ್ಟಿ ಆರು ತಿಂಗಳ ಜೈಲು ಶಿಕ್ಷೆ ಅನುಭವಿಸಬೇಕಾಗತ್ತ. ಎಚ್ಚರಿಕೆ ಇರ್ಲಿ.
ಆಯ್ತ್ರಿ, ಕಳ್ಸಿಕೊಡ್ತೀವ್ರಿ.
ಆಯ್ತ್ರಿ ಸಾಹೇಬ್ರ,
ಅದು ಪೊಲೀಸ್ ಸ್ಟೇಷನ್ಗಾಗ್ಲಿ ಕೋರ್ಟ್ಗಾಗ್ಲಿ ಹೋಗ್ಬಾರ್ದಂದ್ರೆ ನೀವು ಆರಾಮ್ನ ಜೀತ ಕಿಟ್ಕೋಬಾರ್ದಿತ್ತು.
ಆಯ್ತ್ರಿ ಸಾಹೇಬ್ರ, ಇನ್ನೊಮ್ಮೆ ನಾ ಯಾರನ್ನ ಜೀತ್ ಕಟ್ಕೊಳಲ್ರಿ.
ಹೌದ್ರಿ ಸಾಹೇಬ್ರ, ರಾಮನ ಶಾಲಿ ಕಳ್ಸಿಕೊಡ್ತೀವ್ರಿ.
ನಮಸ್ಕಾರ, ಬರ್ರಿ ಸರ್.
ನಮಸ್ಕಾರ ಸರ್. ಸಬ್ ಇನ್ಸ್ಪೆಕ್ಟ್ರೆ, ಈ ಮಾಹಿತಿಯನ್ನು ಜಿಲ್ಲಾಧಿಕಾರಿಗಳಿಗೆ ತಿಳಿಸಿಬಿಡಬೇನ್ರಿ?
ಹ್ಞೂ ತಿಳಿಸಿ sir.
Hello, D C sir ಏನ್ರಿ? ನಮಸ್ಕಾರ ಸರ್. ನಾ ಸರ್ ಕಾರ್ಮಿಕ ಅಧಿಕಾರಿ ಸರ್. ಆ ಬಾಲ ಕಾರ್ಮಿಕ ರಾಮ ವಿಷಯ ಸರ್, ತಪ್ಪು ಒಪ್ಕೊಂಡ್ರ ಸರ್? ಮಾಲೀಕರಿಗೆ ಕೊಳ್ಳೆ ಸರ್. ಡಿ ಸಿ ಸರ್ ತಗೋರಿ.
ಅಯ್ಯೋ ಸಾಹೇಬ್ರ, ತಪ್ಪೈತ್ರಿ ಸಾಹೇಬ್ರ, ಇನ್ನೊಮ್ಮೆ ನಾ ಜೀತ್ ಕಿಟ್ಕೊಳಲ್ರಿ ಸಾಹೇಬ್ರ. ಆಯ್ತ್ರಿ ಸಾಹೇಬ್ರ, ಆಯ್ತ್ರಿ, ಕೊಡ್ತೀನ್ರಿ. ಹಿಂಗಪ್ಪ ಜನ ಡಿ ಸಾಹೇಬ್ರ.
ಅಯ್ಯೋ ಸಾಹೇಬ್ರ, ತಪ್ಪಾತ್ರಿ. ಯಾವ ಜಗಳ ಅಪರಾಧ ಮಾಡ್ಯಾಡ್ರಿ ಸಾಹೇಬ್ರ? ಕೋರ್ಟ್ ಜನ ತೊಯ್ಬೇಡ್ರಿ, ಬಡವ್ರ ಇದೀವಿ, ದಂಡ ಗಿಂಡ ಹಾಕ್ಬೇಡ್ರಿ ಅಪ್ಪ. ಮಾಸ್ಟರ್ ಕೊಟ್ಟರಿ ಅಪ್ಪ, ತಗೊಳ್ರಿ.
ನಮಸ್ಕಾರ ಸರ್. ಆಯ್ತು ಸರ್. ಎಸ್ ಸರ್. ಬಾಬಾಳಿ ಯೋಜನೆ ಅಡಿಯಲ್ಲಿ ಹೆಸರು ಸೇರ್ಸನ್ ಸರ್. ಆಯ್ತು ಸರ್, ಎಲ್ಲ ಸೌಲಭ್ಯ ಕೊಡ್ತೀವಿ ಸರ್. ಸಬ್ ಇನ್ಸ್ಪೆಕ್ಟ್ರಿ ಸರ್, ಕೊಟ್ಟೆ ಸರ್.
Yes sir. ಏನ್ ಸರ್? ಆಯ್ತು ಸರ್, ವಾರ್ನಿಂಗ್ ಕೊಟ್ಟಿರಿ ಸರ್. ಆಯ್ತು ಸರ್, thank you sir. ತಗೊಳ್ಳಿ ಸರ್. ಎಲ್ಲ ಇಲ್ಲಿ ಕೇಳ್ರಿ, ಬರೀ ಕಳ್ತನ ಜಗಳ ಬೇರೆ ಬೇರೆ ಅಪರಾಧ ಮಾಡಿದ್ರೆ ಹ್ಯಾಂಗ್ ಕಾನೂನು ಶಿಕ್ಷೆ ಆಗ್ತೈತೋ ಅದ್ರಂಗ ಹದ್ನಾಲ್ಕು ವರ್ಷದೊಳಗೆ ಮಕ್ಕಳಿಗೆ ಕಡ್ಡಾಯ ಶಿಕ್ಷಣ ಕಡ್ಡಾಯ ಶಿಕ್ಷಣ ಕೊಡಿಸದೆ ನಿಮ್ಮಂತಹ ಪಾಲಕರಿಗೆ ಮಾಲೀಕರಿಗೆ ಕಾನೂನು ಕೈ ತೆಗೆದುಕೊಳ್ಳಬೇಕಾಗುತ್ತೆ.
ಆಯ್ತ್ರಿ ಸಾಹೇಬ್ರ, ಕಳ್ಸಿಕೊಡ್ತೀವ್ರಿ. ರಾಮು ಗೌರಿ ಬರ್ರಿ ಮಕ್ಕಳ ಬರ್ರಿ.
ನಿಂಗಪ್ಪ ಜನ ಕರಿಯಪ್ಪ, ನಿಮ್ಮ ಮಕ್ಕಳು ನಿಮ್ಮ ಹತ್ರ ಬರಕ ಒಲ್ಲೆ ಅಂತವ. ನಾ ಮೊದ್ಲ ನಿಮ್ಗೆ ಹೇಳಿದ್ನ, ಸಾಲಿ ಕಳಿಸ್ರಿ ಕಳಿಸ್ರಿ ಅಂತ. ನೀವೆಲ್ಲಿ ಕೇಳ್ತೀರಿ ನಮ್ಮ ಮಾತು? ಗಿಳಿಗೆ ಹೇಳ್ದಂಗೆ ಹೇಳಿದ್ನೆ. ಕಾನೂನು ಮನೆ ಬಾಗ್ಲಿಗೆ ಬಂದಾಗ ಮಾತ್ರ ಕಳಿಸ್ತೀರಿ ಸರ ಕಳಿಸ್ತೀರಿ ಸರ ಅಂತ ಹೇಳ್ತಿರ್ತೀನಿ. ಮೊದ್ಲ ನಿಮ್ಮಂತ ಮಾಲೀಕರು ಪಾಲಕರು ಸ್ವಯಂ ಪ್ರೇರಣೆಯಿಂದ ಸಾಲಿ ಕಳಿಸ್ಬೇಕು. ಈ ಘಟನೆ ಸಂದೇಶ ಸಾರ್ತೈತಿ.
ಕೆಟ್ಟ ಮೇಲ ಬುದ್ಧಿ ಬಂತ್ರಿ. ನೀವ್ ಹೇಳ್ದಂಗ ರಾಮುನು ಗೌರಿನು ಶಾಲೆ ಕಳ್ಸ್ಕೊಡ್ತೀವ್ರಿ.
ಅಜ್ಜ, ನಿನ್ ಮೊಮ್ಮಕ್ಕಳ ಶಾಲೆ ಕಳಿಸ್ತೀಯಲ್ಲ ಅಜ್ಜ?
ಕಳಿಸ್ಕೊಡ್ತೀನಿ ಸಾಹೇಬ್ರ. ಸಾಹೇಬ್ರ, ಪೊಲೀಸ್ ಸಾಹೇಬ್ರ,
ಏನ್ ಹೇಳ್ಬೇಕು ಹೇಳಜ್ಜ? ನಿಮ್ಮನ್ನ ಪೊಲೀಸ್ ಸ್ಟೇಷನ್ಗಾಗ್ಲಿ ಕೋರ್ಟ್ ಕಚೇರಿಗಾಗ್ಲಿ ಒಯ್ಯಲ್ಲ, ಅದೇನ್ ಹೇಳಜ್ಜ?
ಅರ್ಧ ಭಾರ ಐತ್ ನೋಡ್ರಿ. ನೀವು ಪೊಲೀಸ್ ಅಪ್ಪರು ಇಲ್ಲ ಪೊಲೀಸ್ ಅಮ್ಮನವರು? I police ಅಮ್ಮವರು.
police ಹೌದಜ್ಜ, ನಾನು ಪೊಲೀಸ್ ಅಮ್ಮ. ನಾನು ನಿಮ್ಮ ಮೊಮ್ಮಕ್ಕಳಂಗ ಬಡವರ ಮೇಲೆ ಹುಟ್ಟಿ ಬೆಳೆದೋದಿ ಈಗ ನಾನು ಪೊಲೀಸ್ ಆಗಿನಜ್ಜ. ನಿನ್ ಮೊಮ್ಮಕ್ಕಳು ಕೂಡ ನನ್ನಂಗ ಆಗ್ಬೇಕಂದ್ರೆ ಅವ್ರನ್ನ ಪ್ರತಿದಿನ ಶಾಲೆಗೆ ಕಳಿಸ್ತೀಯಲ್ಲ ಅಜ್ಜ?
Yes madam.
ನಾನು ಜಗತ್ತೊಳಗೆ ದುಡ್ಡೇ ದೊಡ್ಡಪ್ಪ ಅಂತ ತಿಳಿದಿದ್ದೆ.
ಆದ್ರೀಗ ವಿದ್ಯೆ ಅದರಪ್ಪ, ದುಡ್ಡೇ ದೊಡ್ಡಪ್ಪ,
ವಿದ್ಯೆ ಅದರಪ್ಪ.
ನಾನ್ ಮಾಡಿದ ಪಾಪಕ್ಕ ಸಾಲಿಗೆ ನೂರ್ ತಟ್ಟೆ ದಾನ ಮಾಡ್ತೀನಿ.
ಈ ರೀತಿ ಎಲ್ಲಾ ಜನರಲ್ಲಿ ಪರಿವರ್ತನೆ ಆಗ್ಬೇಕು. ಆಗ ತನ್ನಿಂತಾನೇ ಈ ಸಮಾಜ ಸುಧಾರಿಸೋದು.
ಅಕ್ಷಯ, ಆನಂದ, ಇಲ್ಲಿ ಬರ್ರಿ, ಆ ಬ್ಯಾಗ್ ತಗೊಂಬರ್ರಿ. ಮೇಡಮ್, ಇವತ್ಲಿಂದ ಗೌರಿ ರಾಮು ಶಾಲೆಗೆ ಹೊಂಟಾರ್ರಿ. ಈ ಬ್ಯಾಗ್ನ ಗೌರಿ ಕೊಡ್ರಿ. ನಿಂತ್ಕೊಳ್ಳಿ ಮೇಡಮ್. ಈ ಪುಸ್ತಕನೂ ಕೊಡ್ರಿ ಮೇಡಮ್.
ಚಲೋ ಓದ್ಬೇಕಮ್ಮ. ನಮಸ್ತೆ ಮೇಡಮ್.
ಸರ, ಇದು ರಾಮು ಕೊಡ್ರಿ. ಈ ಪುಸ್ತಕನೂ ರಾಮು ಕೊಡ್ರಿ.
ಚಲೋ ಓದ್ಬೇಕು ಮರಿ, ಮುಂದ್ ಬರ್ಬೇಕು.
ಆಯ್ತು ರೀ ಸರ. ರಾಮು ಗೌರಿ ಶಾಲೆ ಬಿಟ್ಟವರು ಮತ್ತೆ ಶಾಲೆ ಸೇರಿದರು, ಮತ್ತೆ ಶಾಲೆ ಸೇರಿದರು.
ರಾಮು ಗೌರಿ ಶಾಲೆ ಬಿಟ್ಟವರು ಮತ್ತೆ ಶಾಲೆ ಸೇರಿದರು.